ಸಾರಿ ಹೇಳುವೆನು ನಾಡಿನ ಜನಕ್ಕೆ, ಸಾರಿ ಹೇಳುವೆನು ನಾಡಿನ ಜನಕ್ಕೆ, ನಮ್ಮೂರ ಜಾತ್ರೆ ಇದು ನಮ್ಮೂರ ಜಾತ್ರೆ, ನಮ್ಮೂರ ಜಾತ್ರೆ ಇದು ನಮ್ಮೂರ ಜಾತ್ರೆ. ಜೋರು ಜೋರು ಬಲು ಜೋರು ಜೋರು ಇದು ಸಂಭ್ರಮದ ಜಾತ್ರೆ. ಭಕ್ತಿ ಭಾವ ಸಂತಸ ತುಂಬಿದ ಭಾವೈಕ್ಯತೆ ಯಾತ್ರೆ. ಇದು ಗಂಗಾವತಿ ಜಾತ್ರೆ, ದೇವಿ ದುರ್ಗಮ್ಮನ ಜಾತ್ರೆ. ಇದು ಗಂಗಾವತಿ ಜಾತ್ರೆ, ದೇವಿ ದುರ್ಗಮ್ಮನ ಜಾತ್ರೆ.
ಗಂಗಾವತಿ ನಗರದ ಶ್ರೀ ಶ್ರೀ ದುರ್ಗಮ್ಮ ದೇವಿ ಜಾತ್ರೆಗೆ ಎಲ್ಲ ಪತ್ರಕರ್ತ ಬಂಧುಗಳನ್ನು ಸ್ವಾಗತಿಸುತ್ತಾ, ಈ ಜಾತ್ರೆ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವಂಥ ಜಾತ್ರೆ. ಈ ಜಾತ್ರೆ ಗ್ರಾಮ ದೇವತೆ ಯಾವುದೇ ಒಂದು ಸಮಾಜಕ್ಕೆ ಸೀಮಿತವಲ್ಲ, ಪ್ರತಿಯೊಬ್ಬ ಜನಾಂಗದ ಆರಾಧ್ಯ ದೈವತೆ. ಆದ್ದರಿಂದ ಈ ಒಂದು ಡಿಸೆಂಬರ್ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಒಂದು ಈ ಮೂರು ದಿನ ನಾಲ್ಕು ದಿನ ಈ ಕಾರ್ಯಕ್ರಮಕ್ಕೆ ಸಕಲ ಸಕಲ ಸದ್ಭಕ್ತರು ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಹದಿನೆಂಟನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಕಲ್ಮಠದಿಂದ ಕುಂಭ ಮೆರವಣಿಗೆ ಇರ್ತದೆ. ಅದಕ್ಕೆ ಎಲ್ಲ ಸಕಲ ಭಕ್ತರು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಮತ್ತು ಹತ್ತೊಂಬತ್ತನೇ ತಾರೀಕು ಚಂಡಿ ಪಾರಾಯಣ ಇರ್ತದೆ. ಆ ಪಾರಾಯಣದಲ್ಲಿ ಸಹಿತ ಭಾಗವಹಿಸಬೇಕು. ಇಪ್ಪತ್ತನೇ ತಾರೀಕು ಚಂಡಿ ಪೂರ್ಣಾಹುತಿ ಇರ್ತದೆ. ಈ ಪೂರ್ಣಾಹುತಿಗೂ ಸಹಿತ ಭಾಗವಹಿಸಿ ಮಧ್ಯಾಹ್ನ ನಾಲ್ಕು ಗಂಟೆಗೆ ಕುಂಭ ಮೆರವಣಿಗೆ ಇರ್ತದೆ ಗೌಡ್ರ ಮನೆಯಿಂದ. ಅಲ್ಲಿಯೂ ಸಹಿತ ತಾವೆಲ್ಲ ಸಕಲ ಭಕ್ತರು ಭಾಗವಹಿಸಬೇಕು. ಸಾಯಂಕಾಲ ಮತ್ತೆ ಅದೇ ಇಪ್ಪತ್ತನೇ ತಾರೀಕು ಕಲ್ಮಠದಿಂದ ಭವ್ಯ ಮೆರವಣಿಗೆ ಇರ್ತೈತೆ ಅಮ್ಮಂದು. ಆ ಮೆರವಣಿಗೆಯಲ್ಲಿ ವಿಶೇಷವಾಗಿ ಆದೋನಿಯಿಂದ ಬಾಣ ಬಿಡುವಂಥ ಬರ್ತಾರೆ. ಆ ಒಂದು ಬಾಣ ಬಿರುಸಿನೊಂದಿಗೆ ಅಮ್ಮನ ಮೆರವಣಿಗೆ ಇರ್ತದೆ, ಅದಕ್ಕೆ ಭಾಗವಹಿಸಬೇಕು. ಇಪ್ಪತ್ತೊಂದನೇ ತಾರೀಕಿಗೆ ಮಹಾಜಾತ್ರೆ. ಈ ನಾಲ್ಕು ದಿನ ಜಾತ್ರೆಗೆ ಸಕಲ ಭಕ್ತಾದಿಗಳು ಭಾಗವಹಿಸಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕಂತೇಳಿ ಕೇಳುತ್ತಾ, ಈ ನಾಲ್ಕು ದಿನ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅನ್ನ ಸಂತರ್ಪಣೆ ಇರ್ತದೆ. ನಾಲ್ಕು ದಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಅಮ್ಮನ ಸೇವೆ ಮಾಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಗ್ರಾಮ ದೇವತೆ ಜಾತ್ರೆ ಪುರಸ್ಕೃತ ನಮ್ಮ ಗಂಗಾವತಿ ಗ್ರಾಮ ದೇವತೆಯ ಎಲ್ಲ ಸದಸ್ಯರು ಸೇರಿ ನಿಮ್ಮ ಪತ್ರಿಕಾ ಮಾಧ್ಯಮದವರನ್ನು ಆಹ್ವಾನಿಸಿರುತ್ತಾರೆ. ಉದ್ದೇಶ ಏನಪ್ಪ ಅಂದರೆ, ಗ್ರಾಮ ಜಾತ್ರೆ ಒಂದೇ ಜನಾಂಗಕ್ಕೆ ಸೀಮಿತವಲ್ಲ, ಸರ್ವ ಜಾತಿ ಜನಾಂಗದವರು ಬಂದು ಈ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂಬುದು ಒಂದು ವಿಶೇಷತೆ ಆಹ್ವಾನ. ಖಾಲಿ ಹದಿನೆಂಟು ಜಾತಿಗಳಿಗಷ್ಟೇ ಸೀಮಿತ ಅಲ್ಲ ಎಂಬುದೊಂದು ಸಂದೇಶ ಸಾರೋದಕ್ಕೂ ಈ ಜಾತ್ರೆ ನಿಮ್ಮ ಮಾಧ್ಯಮದಿಂದ ಸಾರ್ವಜನಿಕರಿಗೆ ಮುಟ್ಟಬೇಕಂತೇಳಿ ಎರೆ ಎರಡನೇ ಒಂದು ಸಂದೇಶ ಕೊಡಕತ್ತೀವಿ. ಈ ಜಾತ್ರೆಗೆ ಪ್ರತಿಯೊಬ್ಬರು ತಮ್ಮ ಸೇವೆಯನ್ನು ಮಾಡಿ ದುರ್ಗಾ ಜ ದೇವಿಯ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕು. ಮತ್ತು ನಮ್ಮ ಅಧ್ಯಕ್ಷರು ಹೇಳಿದಂಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವು ಭಾಗವಹಿಸಿ ಮತ್ತು ಇಲ್ಲಿ ನಡೆಯುವಂಥ ಪ್ರಸಾದ ವ್ಯವಸ್ಥೆಯಲ್ಲಿ ಸಾರ್ವಜನಿಕರಿಗೂ ಸುದ್ದಿ ಮುಟ್ಟಿಸಿ ಬಂದು ಪ್ರಸಾದವನ್ನು ಸೇವಿಸುವಂಥ ಅನುಕೂಲತೆಗಳು ಇರುತ್ತವೆ. ಅದಕ್ಕೆ ತಾವೆಲ್ಲ ಸಮ ಮಾಧ್ಯಮದಿಂದ ಸಂದೇಶ ಕೊಡ್ರಿ.
ದುರ್ಗಾದೇವಿ ಜಾತ್ರೆಯ ಮಹೋತ್ಸವ ಅಂಗವಾಗಿ ಈ ಸರಿ ನಾಲ್ಕು ದಿನ ಕಾರ್ಯಕ್ರಮ ಇರುವುದರಿಂದ ಗಂಗಾವತಿ ಸುತ್ತಮುತ್ತಲಿನ ಹಳ್ಳಿಯ ಎಲ್ಲ ಜನತೆ ಬಂದು ಅಮ್ಮನ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತೀನಿ.
ಗಂಗಾದೇವತೆ ಆದಿಶಕ್ತಿ ದುರ್ಗಾ ಪರಮೇಶ್ವರಿ ಜಾತ್ರಾ ಮಹೋತ್ಸವ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದರಂದು ನಾಲ್ಕು ದಿನಗಳ ಕಾಲ ಅತ್ಯಂತ ವೈಭವಪತವಾಗಿ ಧಾರ್ಮಿಕ ವಿಧಿವಿಧಾನಗಳಿಂದ ಏನಪ್ಪ ಅಂತಂದರೆ ಅತ್ಯಂತ ವೈಭವವಾಗಿ ಜರುಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಸರ್ವಧರ್ಮದ ಬಂಧುಗಳು, ಭಗನೀಯರು, ಅದೇ ರೀತಿಯಾಗಿ ಗಂಗಾವತಿ ತಾಲೂಕು ಇಡೀ ಕೊಪ್ಪಳ ಜಿಲ್ಲೆಯ ಎಲ್ಲ ಬಂಧುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಮ್ಮನ ಆಶೀರ್ವಾದಕ್ಕೆ ಪಾತ್ರ ಆಗ್ಬೇಕಂತಂದೇಳಿ ಕೇಳ್ಕೊತೀನಿ.
ಈ ವರ್ಷವೂ ಗ್ರಾಮದ ದೇವತೆ ದುರ್ಗಾದೇವಿಯ ಜಾತ್ರಾ ಮಹೋತ್ಸವ ನಡೀತಾ ಇರ್ತದೆ. ಆದ ಕಾರಣ ಎಲ್ಲ ಭಕ್ತರು ಶಾಂತಿ ರೀತಿಯಿಂದ ಬಂದು ದರ್ಶನ ಪಡ್ಕೊಂಡು ನಮ್ಮೊಂದು ಯಾವುದೇ ಒಂದು ಥರದ ಗೊಂದಲ ಆಗದ ಥರ ಶಾಂತಿಯಿಂದ ಕಾಪಾಡಿಕೊಂಡು ಅಮ್ಮನ ದರ್ಶನ ಪಡಿಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿ ಪ್ರತಿದಿನವೂ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದರಂದು ಸಿ ಬಿ ಎಸ್ ಕಲ್ಯಾಣ ಮಂಟಪದಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಆದ ಹನ್ನೆರಡು ಗಂಟೆ ಹನ್ನೆರಡುವರೆಯಿಂದಲೇ ಪ್ರಸಾದ ಚಾಲು ಆಗ್ತದೆ. ಅದಕ್ಕೆ ಶಾಂತ ರೀತಿಯಿಂದ ಎಲ್ಲರೂ ಪ್ರಸಾದ ಮಾಡ್ಕೊಂಡು ಈ ಜಾತ್ರೆಯನ್ನು ಎಲ್ಲರೂ ಒಂದು ತಮ್ಮ ಮಾಧ್ಯಮ ಮಿತ್ರರು ತ ಈ ಒಂದು ಎತ್ತಿನ ಒತ್ತು ಕೊಟ್ಟು ಪ್ರಚಾರ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ.
ಮೂರನೇ ವರ್ಷದ ಜಾತ್ರೆಯ ನಿಮಿತ್ತ ಈ ಒಂದು ಪತ್ರಿಕಾ ಸಂದೇಶವನ್ನು ಕರೆದ ಕರೆಯಲಾಗಿದೆ. ಈಗಾಗಲೇ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಈ ಕಾರ್ಯಕ್ರಮದ ಬಗ್ಗೆ ಎಲ್ಲ ಸಿದ್ಧತೆಗಳನ್ನು ಆಯಾ ಸಮಿತಿಯ ಅಧ್ಯಕ್ಷರುಗಳು ಮತ್ತು ಸದಸ್ಯರು ಎಲ್ಲರೂ ಏನಪ್ಪ ಅಂದರೆ ಸಕ್ರಿಯವಾಗಿ ದೇವಿಯ ಒಂದು ಕೃಪೆಗೆ ಪಾತ್ರರಾಗಿ ತಮ್ಮ ಕೆಲಸದಲ್ಲಿ ನಮ್ಮ ಎಲ್ಲ ಸದಸ್ಯರು, ಅಧ್ಯಕ್ಷರುಗಳು ತೊಡ್ಕೊಂಡಿದ್ದಾರೆ. ಊಟದ ಸಮಿತಿ ಇರ್ಬೋದು, ನೀರಿನ ಸಮಿತಿ ಸಮಿತಿ ಇರ್ಬೋದು, ಆಹಾರ ಸಮಿತಿ ಇರ್ಬೋದು, ಇನ್ನಿತರ ದೇವಸ್ಥಾನ ಪೂಜಾ ಸಮಿತಿ ಎಲ್ಲರೂ ತಮ್ಮ ತಮ್ಮ ಜವಾಬ್ದಾರಿಗಳ ಜೊತೆಗೆ ಮಹಿಳೆಯರು ಸಹಿತ ತಮ್ಮ ಕುಂಭ ಕುಂಭ ವ್ಯವಸ್ಥೆಯ ಬಗ್ಗೆ, ತಮ್ಮ ಕಾರ್ಯಕ್ರಮಗಳ ಬಗ್ಗೆ ಅವರು ಸಹಿತ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ನಮ್ಮ ಹಿರಿಯರಾಗಿರ್ತಕ್ಕಂಥ ಎಚ್ ಜಿ ರಾಮು ದಣಿಯವರ ಮಾರ್ಗದರ್ಶನದಲ್ಲಿ ಏನು ಈಗಾಗಲೇ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಊರಿನ ಹಿರಿಯರು ಎಲ್ಲರೂ ಮುಖಂಡರುಗಳು ಸೇರಿ ಎಲ್ಲ ಅರವತ್ತ್ಮೂರು ಸಮಾಜದ ಎಲ್ಲ ಬಂಧುಗಳನ್ನು ಕರೆಸಿ ಈಗಾಗಲೇ ಅವರ ಅಭಿಪ್ರಾಯಗಳನ್ನು, ಸಲಹೆಗಳನ್ನು ಸ್ವೀಕರಿಸಿ ಗ್ರಾಮ ದೇವತೆಯ ಒಂದು ಜಾತ್ರೆಯನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಏನಪ್ಪ ಅಂದ್ರೆ ಎಲ್ಲರೂ ಶ್ರಮ ಪಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸಕಲ ಸದ್ಭಕ್ತರು ಯಾ ಎಲ್ಲ ಯಾವುದೇ ಕಾರಣಕ್ಕೂ ಗ್ರಾಮ ದೇವತೆ ಅಂದ್ರೆ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ದೇವತೆ, ಒಬ್ಬರೇ ಕೇವಲ ಒಬ್ಬರ ಮನೆಗೆ ಸೀಮಿತ ಅಲ್ಲ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಬಂದು ದೇವಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕು. ನಾಲ್ಕು ದಿವಸವೂ ಸಹಿತ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ನಾಲ್ಕು ದಿವಸ ಸಹಿತ ದೇವಸ್ಥಾನದಲ್ಲಿ ಹನ್ನೆರಡು ಗಂಟೆಗೆ ಶ್ರೀ ಚನ್ನಬಸವ ಕಲ್ಯಾಣ ಮಂಟಪದಲ್ಲಿ ಏನಪ್ಪ ಅಂದ್ರೆ ಪ್ರಸಾದ ವ್ಯವಸ್ಥೆ ಇರ್ತದೆ. ಅದೇ ರೀತಿಯಾಗಿ ಮೊದಲೇ ದಿನ ಒಂಬತ್ತು ಗಂಟೆಗೆ ಏನಪ್ಪ ಅಂದ್ರೆ ಕುಂಭ ಮೆರವಣಿಗೆ ಇರುತ್ತೆ. ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾಯಂದಿರು ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತಂದು ನಾವು ವಿನಂತಿ ಮಾಡ್ತೀವಿ.
ಆಗಿ ನಿಂತಿರ್ತಕ್ಕಂಥ ಗ್ರಾಮ ದೇವತೆಯಾಗಿರ್ತಕ್ಕಂಥ ದುರ್ಗಾದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಒಂದು ಪತ್ರಿಕಾ ಮಾಧ್ಯಮವನ್ನು ಕರೆಯಲಾಗಿದ್ದು, ಈ ಒಂದು ದುರ್ಗಾದೇವಿಯ ಜಾತ್ರಾ ಮಹೋತ್ಸವ ಸತತ ವರ್ಷ ವರ್ಷ ಕೂಡ ಜಾತ್ರೆ ಮಾಡ್ತೀವಿ. ಆದರೂ ಈ ಮೂರು ವರ್ಷದಂತೆ ಪ್ರತಿ ಮೂರು ವರ್ಷದಂತೆ ನಡೀತಕ್ಕಂಥ ಈ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮವನ್ನು ಈಗ ದಿನಾಂಕ ಹದಿನೆಂಟು ಬೆಳಗ್ಗೆ ಒಂಬತ್ತು ಗಂಟೆಗೆ ಕಲ್ಮಠದಿಂದ ಕುಂಭವನ್ನು ಪ್ರಾರಂಭ ಮಾಡ್ತೀವಿ. ತದನಂತರ ದುರ್ಗಾ ಸಪ್ತಶತಿ ಇರುತ್ತೆ. ಆ ನಂತರ ಹದಿನೆಂಟನೇ ತಾರೀಕು ಸಾಯಂಕಾಲ ಕುಂಕುಮಾರ್ಚನೆ ಕಾರ್ಯಕ್ರಮ ಮತ್ತು ಹತ್ತೊಂಬತ್ತನೇ ತಾರೀಕು ಐದು ಗಂಟೆಯಿಂದ ಲಲಿತ ಸಹಸ್ರನಾಮ ಪಾರಾಯಣ ಮತ್ತು ದುರ್ಗಾ ಸಪ್ತಶತಿ ಪಾರಾಯಣ ಮತ್ತು ಎಲ್ಲ ಮಹಿಳೆಯರಿಗೂ ಕೂಡ ಉಡಿ ತುಂಬುವ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ವಿಶೇಷವಾಗಿ ಇಪ್ಪತ್ತೊಂದು ಎಲ್ಲರೂ ಕೂಡ ಮಹಿಳೆಯರು ತಾವೆಲ್ಲ ಭಾಗವಹಿಸಿ ಈ ಒಂದು ದುರ್ಗಾದೇವಿ ದುರ್ಗಾದೇವಿಯ ಆಶೀರ್ವಾದಕ್ಕೆ ಕೃಪಾ ಪಾತ್ರರಾಗಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಈ ದಿವಸ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಕಲ್ಮಠದಿಂದ ಗುಡಿಯವರೆಗೆ ಕುಂಭ ಇರ್ತವೆ.
ಆ, ಆ, ನಿಮಗೆಲ್ಲ ಹೇಳ್ದಂಗೆ ಕುಂಕುಮಾರ್ಚನೆ, ಲಲಿತಾ ಸಹಸ್ರನಾಮ. ಆಮೇಲೆ ಈಗ ಜಾತ್ರಾ ಮಹೋತ್ಸವ ಸಲುವಾಗಿ ಮಹಿಳೆಯರೇ ಒಂದು ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇಪ್ಪತ್ತೊಂದನೇ ತಾರೀಕು ಸಂಜೆ ಆರು ಗಂಟೆಗೆ ಆ, ಚನ್ನಬಸವ ರಂಗಮಂದಿರದಲ್ಲಿ. ಅವತ್ತಿಂದ ಎಲ್ಲ ಹೆಣ್ಮಕ್ಳು ಬಂದು, ನೀವೆಲ್ಲರೂ ಬಂದು ಆ ಜಾತ್ರೆ ಮಹೋತ್ಸವ ಸರ ಮಾಡೋದಕ್ಕೆ ಎಲ್ಲರೂ ಅದನ್ನು ಯಶಸ್ವಿಗೊಳಿಸಿ ಜಾತ್ರೆಯನ್ನು.